ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕಲ್ಯಾಗೇಟ್ ವೃತ್ತದಲ್ಲಿ ನಡೆದ ರೈತ ದಿನಾಚರಣೆ ಕಾರ್ಯಕ್ರಮದಲ್ಲಿ ವೇದಿಕೆಯ ಭಾಷಣದಲ್ಲಿ ಹೇಮಾವತಿ ನೀರಿನ ವಿಚಾರದಲ್ಲಿ ಮಾಜಿ ಶಾಸಕ A.ಮಂಜುನಾಥ್ V/S ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ H.M. ಕೃಷ್ಣಮೂರ್ತಿ.
ಪೇಪರ್ನಲ್ಲೆಲ್ಲ ಮಾಡೋದು ಬಹಳ ಸುಲಭ. ಪೇಪರ್ನಲ್ಲಿ ಆ ನದಿಯಿಂದ ಈ ನದಿಗೆ ಜೋಡಿಸೋದು ಸುಲಭ. ಒಂದು ಗೆರೆ ಹಾಕೋದು, ಒಂದು ಪ್ಲಾನ್ನ ಅರ್ಕಾವತಿ ನದಿಯಿಂದ ವೃಷಭಾವತಿ ನದಿಗೋ ಅಥವಾ ವೃಷಭಾವತಿ ನದಿಯಿಂದ ಅರ್ಕಾವತಿ ನದಿಗೋ, ಅರ್ಕಾವತಿ ನದಿಯಿಂದ ಶಿಂಷಾ ನದಿಗೋ ಈ ಪೇಪರ್ ಮೇಲೆ ಗೀಚೋದು ಬಹಳ ಸುಲಭ. ಆದರೆ ನಾವು ಪ್ರಾಕ್ಟಿಕಲ್ ಆಗಿ ಈ ಯೋಜನೆಯನ್ನ ಮಾಡ್ಲಿಕ್ಕೆ ಕೊಟ್ಟಾಗ ಅದರಲ್ಲಿ ಬರುವಂತ ಸಮಸ್ಯೆಗಳು, ಅದರಲ್ಲಿ ಬರ್ತಕ್ಕಂಥ ಕಾರಣಗಳು ಇವನ್ನೆಲ್ಲ ಹುಡುಕ್ತಾ ಹೋದ್ರೆ ಅದಕ್ಕೆ ಬಹಳಷ್ಟು ಸಮಯ ಹಿಡಿತದೆ. ಇವತ್ತು ಎತ್ತಿನಹೊಳೆ ಯೋಜನೆ ಪ್ರಾರಂಭ ಆಗಿ 9-10 ವರ್ಷಕ್ಕೆ ಬಿದ್ದಿದೆ, 11ನೇ ವರ್ಷ ನಡೀತಾ ಇದೆ. ಇವತ್ತು ಯಾಕೆ ವಿಳಂಬ ಆಗ್ತಿದೆ ಅಂತ ಹೇಳಿದ್ರೆ ಹಲವಾರು ತಾಂತ್ರಿಕ ದೋಷಗಳನ್ನ ಇವತ್ತು ಮೆಟ್ಟಿ ಆ ಯೋಜನೆ ನಮ್ಮನ್ನ ಮುಟ್ಟಬೇಕಾಗಿದೆ. ಅದೇ ರೀತಿ ಹೇಮಾವತಿ ಇವತ್ತು ಕುಣಿಗಲ್ ಕೆರೆನಲ್ಲಿ ನೀರು ತುಂಬಿರ್ತದೆ. ನಮ್ಮ ಮಾಗಡಿ ತಾಲೂಕಿನ ಬಾರ್ಡರ್ಗಳನ್ನ ಎಲ್ಲ ಕೆರೆಗಳಲ್ಲಿ ನೀರು ತುಂಬಿರ್ತದೆ. ನಾವು ಭಾಷಣ ಮಾಡ್ತೀವಿ, ಮಾಗಡಿಗೆ ಬರಲ್ಲ ನೀರು, ಎಕ್ಸ್ಪ್ರೆಸ್ ಕೆನಾಲ್ ಬೇಕು ಅಂತೀವಿ, ಅದಕ್ಕೆ 800-900 ಕೋಟಿ ದುಡ್ಡು ಬೇಕು ಅಂತೀವಿ. ಆದ್ರೆ ಒಂದು ಕಾಮನ್ ಸೆನ್ಸು, ಪಕ್ಕದಲ್ಲಿರೋ ನೀರನ್ನ ನಾವು ಲಿಫ್ಟ್ ಮಾಡಿ ನಮ್ಮ ತಾಲೂಕಿಗೆ ಕೆರೆಗಳಿಗೆ ತುಂಬಿಸ್ಕೊಳ್ಳೋಕೆ ಯಾವ ಗೊನೆ ನಾಯಕನ ಅಪ್ಪಣೆ ಬೇಕು ಅಂತೇಳಿ ನಾವ್ಯಾರು ಮನ್ಸು ಮಾಡಲಿಲ್ಲ. ಆದ್ರೆ ಇಂದಿನ ಸರ್ಕಾರದಲ್ಲಿ ನಮ್ಮ ಪ್ರಯತ್ನ ಒಂದು 80%ಕ್ಕೂ ಹೆಚ್ಚು ಈ ತಾಲೂಕಿಗೆ ನೀರು ತರುವಂತ ಪ್ರಯತ್ನ ಸಾಗಿದೆ. ಇವತ್ತಿನ ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರ ಇರ್ಬೋದು, ಉಳಿದಂತ ಭಾಗವನ್ನ ಮುಗಿಸಿದ್ರೆ ನಮ್ಮ ತಾಲೂಕಿಗೆ 83 ಕೆರೆಗಳನ್ನ ತುಂಬಿಸ್ಕೊಳ್ಳುವಂತ ಯೋಜನೆಗೆ ಯಾವ ಅಡ್ಡಿ ಆತಂಕ ಕೂಡ ಇಲ್ಲ ಅಂತೇಳಿ ಇವತ್ತು ಈ ವೇದಿಕೆ ಮುಖಾಂತರ ನಾನು ಸ್ಪಷ್ಟಪಡಿಸ್ತೇನೆ. ಇವತ್ತು ಅದೇ ರೀತಿ ನಮ್ಮ ಸತ್ಯಗಾಲ ಯೋಜನೆ, ಇವತ್ತು ಸತ್ಯಗಾಲದಿಂದ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾಗಿದ್ದಂತ ಕುಮಾರಸ್ವಾಮಿ ಅವರು 540 ಕೋಟಿ ಅವತ್ತು ಮುಖ್ಯಮಂತ್ರಿಗಳಾಗಿ, DK Shivakumar ಅವರು ನೀರಾವರಿ ಸಚಿವರಾಗಿ ಆ ಯೋಜನೆನ ಪ್ರಾರಂಭಿಸಿ ಅದು ಸರ್ಕಾರ ಹೋದ್ರೂ ಪರವಾಗಿಲ್ಲ ಅಂತೇಳಿ ಬಿಜೆಪಿ ಸರ್ಕಾರ ಬಂದಾಗೂ ಕೂಡ ಇದನ್ನ ಯೋಜನೆ ಸ್ಥಗಿತ ಆಗ್ಬಾರ್ದು ಅಂತೇಳಿ ಮಂಚನಬದೆ ಮತ್ತು ವೈಜಿಗುಡ್ಡಗೆ ಆ ಯೋಜನೆಯನ್ನ ಪೂರ್ಣಗೊಳಿಸಿ ಇವತ್ತು ಅಲ್ಲಿಂದ ಕುಡಿಯೋಕ್ಕೆ ನೀರನ್ನ 800 ಕೋಟಿ ಹಿಂದಿನ ಸರ್ಕಾರದಲ್ಲಿ ಕೊಟ್ಟು ಪ್ರತಿಯೊಂದು ಮನೆ ಮನೆಗೂ ಸುಮಾರು 1250 ಹಳ್ಳಿಗಳಿಗೆ ಕುಡಿಯೋ ನೀರಿನ ಯೋಜನೆ ಅಂತ. ಏನಪ್ಪ, ನಾವು ಕೃಷಿಗೆ ನೀರು ಪಡೆಯೋಕ್ಕಾಗಲ್ಲ ಅಂತ. ಇವತ್ತಿನ ಕಾನೂನಿನಲ್ಲಿ ನಾವು ಕೆನಾಲ್ಗಳನ್ನ ಮಾಡ್ಕೊಂಡು ಬಂದು ಎತ್ತಿನ ಹೊಳೆಯಿಂದನೋ ಅಥವಾ ಹೇಮಾವತಿಯಿಂದನೋ ಕೃಷಿಗೆ ನೇರವಾಗಿ ನೀರನ್ನ ಉಣಿಸ್ಕೊಳ್ತೀವಿ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ. ಇವತ್ತು ಅದನ್ನ ಮೀರಿ ನಿಂತಿದ್ದೇವೆ. ಇವತ್ತು ಕೃಷಿ ಕೂಡ ಏನಾಗಿದೆ ಪರಿಸ್ಥಿತಿ ಅಂದ್ರೆ ಅತಿ ಹೆಚ್ಚು ನೀರನ್ನು ಉಪಯೋಗಿಸಿ ಮಾಡುವಂತ ಕೃಷಿಗೆ ಇವತ್ತೆಲ್ಲ ಅಡ್ವಾನ್ಸ್ ಆಗಿದ್ದಾವೆ. ಯಾವ ಕೃಷಿ ಕೂಡ ನೀರನ್ನ ಕಟ್ಟಿ ಎಕರೆಗಟ್ಟಲೆ ನೀರನ್ನ ಗದ್ದೆಗಳಿಗೆ, ಕಬ್ಬಿನ ಗದ್ದೆಗಳಿಗಿಂತ ಕಟ್ತಿದ್ರು. ಅವುಗಳನ್ನ ಮಾಡಿ ನೀರನ್ನ ವ್ಯಯ ಮಾಡಿ ಕೃಷಿ ಮಾಡ್ತಿದ್ದಂಥ ಪದ್ಧತಿಗಳಿಂದ ನಾವು ದೂರ ಸರಿದಿದ್ದೇವೆ.
ನಾನು ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಮಾಗಡಿಲಿ ಭಾಷಣ ಜಾಸ್ತಿ ಆಯ್ತು, ಕೆಲಸ ಕಡಿಮೆ ಆಗಿದೆ. ಕೆಲಸ ಮಾಡೋರು ಬೇಕು. ಇವತ್ತು 4 ಪಥದ ರಸ್ತೆ, ಅವತ್ತು DK Shivakumar, DK Suresh ಅವರು ಏನೋ ಮನಸ್ಸು ಮಾಡಿಲ್ಲ ಅಂದ್ರೆ, ರೇವಣ್ಣವ್ರ ಅದಕ್ಕೆ ಕೈ ಜೋಡಿಸಿಲ್ಲ ಅಂದ್ರೆ, ಇವತ್ತು ಅದೇ ಕುಣಿಗಲ್ ರಸ್ತೆ, ಅದೇ ತಿರುವು, ಇನ್ನೂ 50 ವರ್ಷ ಆಗಿದ್ರು ಈ ರಸ್ತೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಮ್ಮ ಇವತ್ತಿನ ಕರ್ನಾಟಕ ರಾಜ್ಯದ ಉಪ ಮುಖ್ಯಮಂತ್ರಿಗಳಾದ DK Shivakumar ಅವರು ಮುಂದಾಲೋಚನೆ ಉಳ್ಳವರಾಗಿ ಅವತ್ತು ಸಿದ್ದರಾಮಯ್ಯನವರನ್ನ ಮಾಗಡಿ ಕೆಂಪೇಗೌಡರಲ್ಲಿ ಸಹಿ ಹಾಕಿಸುವ ಮುಖೇನ ಈ ರೋಡಿಗೆ ಒಂದು ಆದ್ಯತೆಯನ್ನು ಕೊಟ್ಟರು. ಇದು ಹೆಮ್ಮೆ ಪಡುವ ವಿಚಾರ. ಇದಾದ ನಂತರ ಹೇಮಾವತಿ ನೀರನ್ನ ತರಬೇಕು, ರಾಮನಗರ ಜಿಲ್ಲೆ ಚೆನ್ನಾಗಿರಬೇಕು, ಅದಕ್ಕೂ ಮೂಲ ಕಾರಣರು ಸಿದ್ದರಾಮಯ್ಯನವರು, DK Shivakumar ಅವರು, DK Suresh ರವರು, ರೇವಣ್ಣವ್ರದ್ದು ಇಲ್ಲಿ ಪಾತ್ರ ಇದೆ. ಇನ್ನು ಯಾರ ಪಾತ್ರನೂ ಈ ವ್ಯವಸ್ಥೆಯಲ್ಲಿ ಇಲ್ಲ. ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಆದ್ರೆ ನಮ್ಮ ಹಾಲಿ ಶಾಸಕರು ಸ್ವಲ್ಪ ಮೈಚಳಿ ಬಿಟ್ಟು ಕೆಲಸವನ್ನ ಮಾಡಿದ್ರೆ ಇವತ್ತು ಮಾಗಡಿ ಕ್ಷೇತ್ರ ಬಹಳ ಉನ್ನತವಾದಂತ ಉನ್ನತಿಯ ಸ್ಥಾನದಲ್ಲಿ ಇರ್ತಿತ್ತು. ಅವತ್ತಿನ ಪರಿಸ್ಥಿತಿ ಗೊತ್ತಿಲ್ಲ. ಅವ್ರು ಹೇಳ್ತಾರೆ, ಹಿಂದಿನ ನಮ್ಮ ಅವಧಿಗಳಲ್ಲಿ ಸರ್ಕಾರಗಳು ಸಿಗ್ಲಿಲ್ಲ, ಸ್ವಲ್ಪ ಸಾಧನೆಯನ್ನ ಮಾಡಲಿಕ್ಕೆ ಅವಕಾಶ ಆಗಿಲ್ಲ ಅಂತ ಅವ್ರು ಎಷ್ಟೋ ಭಾಷಣದಲ್ಲಿ ಹೇಳೋದು ಕೇಳಿದ್ವಿ. ಇವತ್ತು ಸರ್ಕಾರ ಇದೆ, ಶಾಸಕರು ಗೆದ್ದಿದ್ದಾರೆ. ನಾವು ನೀವೆಲ್ಲರೂ ಸೇರಿ ಒಬ್ಬ ಜನನಾಯಕನನ್ನ, ಪ್ರತಿನಿಧಿಯನ್ನ ಆರಿಸಿದೀವಿ. ಇವತ್ತು ಸಂಸದರ ಜೊತೆಗೂಡಿ ಇವತ್ತು ಮಾಗಡಿ ಕೋಟೆಯ ಅಭಿವೃದ್ಧಿಗೆ 38 ಕೋಟಿ ಹಣವನ್ನು ಬಿಡುಗಡೆಯನ್ನ ಮಾಡಿಸಿದರೆ ಅದು ಪ್ರಾರಂಭವಾಗ್ತದೆ, ನನಗೆ ಒಂದು ಸಂತೋಷವಾಗ್ತದೆ. ಇದಾದ ನಂತರ ಅನೇಕ ನದಿ ಜೋಡಣೆಯ ನೀರನ್ನು ತರಬೇಕು ಅಂತ ಹೇಳಿ ಸಂಸದರಾದ ಡಿ.ಕೆ. ಸುರೇಶ್ ರವರು ಈ ಸರ್ಕಾರ ಬಂದಾಗಲಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದು ಮಾಗಡಿ ಒಂದಕ್ಕಲ್ಲ, ಇಡೀ ರಾಮನಗರ ಜಿಲ್ಲೆಗೆ ನೀರನ್ನು ತರಬೇಕು ಅಂತ ಹೇಳಿ ಅವರ ಪ್ರಯತ್ನ ಇದೆ. ಈ ಓದ್ಬಿಟ್ಕೊಂಡು ಭಾಷಣ ಮಾಡೋ ವೇದಿಕೆ ಮಾಡಿಲ್ಲ ನಾವು. ಅವರ ಪ್ರಯತ್ನ ತರಬೇಕು ಇವತ್ತು ಇದೆ, ಅವತ್ತು ಇತ್ತು. ಇವರ ಅವಧಿಯಲ್ಲಿ ಏನಾದರೂ ಒಂದು ಪೂರ್ಣವನ್ನ ಮಾಡಿದ್ರೆ ನಾವು ಗೆಲ್ಲಿಸಿದಂತ ಶಾಸಕರಿಗೂ ಹೆಸರು ಬರ್ತದೆ, ಸಂಸದರಿಗೂ ಹೆಸರಿದೆ. ಇನ್ನು ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅಂತ ಒಬ್ಬ ಜನನಾಯಕನನ್ನು ನಾವು ಪಡ್ಕೋಬೇಕಾಗ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.